ಗುರಿಯಾಗಿರ್ತಕ್ಕಂಥ ಭೀಮಾ ಕೋರೆಗಾಂವ್ ವಿಜಯೋತ್ಸವವನ್ನು ಸಕಲೇಶಪುರ ಪಟ್ಟಣದಲ್ಲಿ ಬಹುಶಃ ಒಂದು ಏಳು ಎಂಟು ವರ್ಷದಿಂದ ಹಮ್ಮಿಕೊಂಡು ಬರ್ತಾ ಇದ್ದೀರಿ. ಇದು ಇಲ್ಲಿನ ಜನಪ್ರತಿನಿಧಿಗಳ ಮತ್ತು ಹಿರಿಯರ, ಶಾಸಕ ಸಂಸದರ, ಪೊಲೀಸ್ ಅಧಿಕಾರಿಗಳ, ಪತ್ರಕರ್ತ ಮಿತ್ರರ ಎಲ್ಲರ ಸಹಾಯ ಸಹಕಾರದಿಂದ ನಮ್ಮ ಯುವಕರು ಒಂದು ಚಾರಿತ್ರಿಕವಾಗಿರ್ತಕ್ಕಂಥ ಈ ಸಾಂಸ್ಕೃತಿಕ ಸಂಪ್ರದಾಯವನ್ನು ಹಮ್ಮಿಕೊಂಡಿದ್ದಾರೆ. ಅದಕ್ಕೆ ಅವರಿಗೆಲ್ಲರಿಗೂ ಬೆನ್ನೆಲುಬಾಗ ನೀವು ನಿಂತದಕ್ಕಾಗಿ ನಿಮ್ಗೆಲ್ಲರಿಗೂ ಕೂಡ ನಾನು ವೈಯಕ್ತಿಕವಾಗಿರ್ತಕ್ಕಂಥ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ನೇರವಾಗಿ ನನ್ನ ವಿಷಯಕ್ಕೆ ಬರುವ ಪೂರ್ವದಲ್ಲಿ ಗುರುಗಳ ಮಾತಾಡಿರ್ತಕ್ಕಂಥ ಒಂದೊಂದು ಜರ ಟಚ್ ಅಪ್ ಮಾಡ್ಕೊಂಡು ಮುಂದೆ ಹೋಗ್ಬಿಡ್ತೀನಿ. ಚರಿತ್ರೆ ಬಗ್ಗೆ ಗುರುಗಳು ಹೇಳಿದ್ರು. ಬಾಬಾ ಸಾಹೇಬರು ಮತ್ತು ಅವರ ಶಿಷ್ಯರಾಗಿರ್ತಕ್ಕಂಥ ಬಿ ಶ್ಯಾಮ್ ಸುಂದರ್ ಸಾಹೇಬ್ರ ಒಂದು ಮಾತು ಹೇಳ್ತಾರೆ, ಯಾವ ವ್ಯಕ್ತಿಗೆ ತನ್ನ ಚರಿತ್ರೆ ಗೊತ್ತಿರುವುದಿಲ್ಲವೋ ಆತ ಒಬ್ಬ ಅನಾಥ ಮಗು ಇದ್ದ ಹಾಗೆ ಅಂತ. ಯಾವ ವ್ಯಕ್ತಿಗೆ ತನ್ನ ಚರಿತ್ರೆ ಗೊತ್ತಿರುವುದಿಲ್ಲವೋ ಆತ ಒಬ್ಬ ಅನಾಥ ಮಗು ಇದ್ದ ಹಾಗೆ. ಯಾರು ಅವನನ್ನು ಎತ್ತಿಕೊಳ್ಳುತ್ತಾರೋ ಅವನನ್ನೇ ಅಪ್ಪ ಅಂತ ತಿರುಗಾಡ್ತಾನೆ. ಇವತ್ತ ಸಂವಿಧಾನದ ವಿಷಯದ ಬಗ್ಗೆ ಮತ್ತು ಸದನದಲ್ಲಿ ನಡೆದಿರ್ತಕ್ಕಂಥ, ಲೋಕಸಭಾ ಸದನದಲ್ಲಿ ನಡೆದಿರ್ತಕ್ಕಂಥ ವಿಷಯದ ಬಗ್ಗೆ ಪ್ರತಿಪಾದನೆ ಮಾಡ್ತಕ್ಕಂಥ ನಮ್ಮ ಸಮಾಜದ ನಾಯಕರು ನೋಡಿರ್ಬೋದು. ಅಲ್ಲಿ ಹೋಗಿ ಅವರಿಗೆಲ್ಲ ಅಪ್ಪ ಅಂತಕ್ಕಂಥವ್ರು, ಅವ್ರು ಯಾಕೆ ಹಂಗ ಅಪ್ಪ ಅಂತಾರಂದ್ರೆ ಅವ್ರಿಗೆ ಚರಿತ್ರೆ ಗೊತ್ತಿಲ್ಲ ಅಂತ. ಅದಕ್ಕಾಗಿ ಚರಿತ್ರೆ ಗೊತ್ತು ಮಾಡ್ತಕ್ಕಂಥದ್ದು, ಚರಿತ್ರೆ ನೈಜ ಚರಿತ್ರೆಯನ್ನು ಅರಿವಿಗೆ ತಂದಿರ್ತಕ್ಕಂಥವ್ರು ಬೋಧಿಸತ್ವ Baba Saheb doctor B R Ambedkar ಅವರು. ಯಾವ ವ್ಯಕ್ತಿ ಅವರ ದಾರಿಯಲ್ಲಿ ಇರ್ತಾರೋ ಅವರಿಗೆ ಮಾತ್ರ ನೈಜವಾಗಿರ್ತಕ್ಕಂಥ ಚರಿತ್ರೆ ಗೊತ್ತಿರ್ತದೆ. ಇವತ್ತು ನೋಡಿರ್ಬೋದು, ಸಂವಾದ ಅಂತಕ್ಕಂಥ ಒಂದು ಮಾಧ್ಯಮ ಇಲ್ಲೇ ಮೈಸೂರಲ್ಲಿ ವಾರದಲ್ಲಿ ಒಂದ್ಸಾರಿ ಕಾರ್ಯಕ್ರಮ ಮಾಡ್ತಾರೆ, ಸಂವಾದ ಏರ್ಪಡಿಸ್ತಾರೆ. ಯಾವುದರ ಬಗ್ಗೆ? ಸಂವಿಧಾನದ ಬಗ್ಗೆ, ಬೋಧಿಸತ್ವ ಬಾಬಾ ಸಾಹೇಬರ ಬಗ್ಗೆ, ಬೌದ್ಧ ಧಮ್ಮದ ಬಗ್ಗೆ, ಸುಕೀರ್ತಿ ಗೌತಮರ ಬಗ್ಗೆ. ಅಷ್ಟು ನಾಲೆಜ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಇರ್ತಕ್ಕಂಥ ಪ್ರಾಧ್ಯಾಪಕರಿಗೆ ಇರದೇ ಇದ್ದದ್ದು ದುರದೃಷ್ಟಕರ ಸಂಗತಿಯಾಗಿದೆ. ಯಾಕೆ? ಅವರು ಬಾಬಾ ಸಾಹೇಬರನ್ನು ಅಧ್ಯಯನ ಮಾಡ್ತಾ ಇದ್ದಾರೆ. ಅದಕ್ಕೆ ಬಿ ಶ್ಯಾಮ್ ಸುಂದರ್ ಸಾಹೇಬರು ಒಂದ್ ಕಡೆ ಹೇಳ್ತಾರೆ, ಈ ದೇಶದಲ್ಲಿ ಸತ್ಯ ಮತ್ತು ದೇವರು ಇಲ್ಲ ಅಂತಕ್ಕಂಥ ಇಬ್ಬರಿಗೆ ಮಾತ್ರ ಗೊತ್ತಿದೆ. ಈ ದೇಶದಲ್ಲಿ ಸತ್ಯ ಮತ್ತು ದೇವರು ಇಲ್ಲ ಅಂತಕ್ಕಂಥ ಇಬ್ಬರಿಗೆ ಗೊತ್ತಿದೆ. ಒಂದು ಬಾಬಾ ಸಾಹೇಬರ ಅನುಯಾಯಿಗಳಿಗೆ, ಎರಡನೇದು ಬ್ರಾಹ್ಮಣರಿಗೆ ಮಾತ್ರ ಗೊತ್ತಿದೆ. ಉಳಿದವರಿಗೆ ಯಾರಿಗೂ ಗೊತ್ತೇ ಇಲ್ಲ. ಅವರೆಲ್ಲ ಕಂಡ ಕಂಡವ್ರಿಗೆ ಕಾಲ್ ಬೀಳ್ಕೊತ ಹೋಗ್ತಾರೆ. ಅದಕ್ಕೆ ಅಂಬಿಗರ ಚೌಡಯ್ಯ ಒಂದು ಮಾತು ಹೇಳ್ತಾನೆ, ಗುರು ಕಟ್ಟಿದ ಲಿಂಗವನ್ನು ಬಿಟ್ಟು ಬೆಟ್ಟದ ಮೇಲೆ ಲಿಂಗಗಳಿಗೆ, ಗುರು ಕಟ್ಟಿದ ಲಿಂಗವನ್ನು ಬಿಟ್ಟು ಬೆಟ್ಟದ ಮೇಲೆ ಲಿಂಗಗಳಿಗೆ ಅಡ್ಡಡ್ಡ ಬಿದ್ದು ಹೋಗುವ ದಡ್ಡ ನನ್ನ ಮಕ್ಕಳನ್ನು ಮೆಟ್ಟು ಎಕ್ಕಡದಿಂದ ಲೊಟ ಲೊಟನೆ ಹುಡಿಯಂದ ಅಂಬಿಗರ ಚೌಡಯ್ಯ ಅಂತ.
ಬುದ್ಧ ಅತ್ತ ದೀಪ ಭವ, ನಿಮಗ್ ನೀವೇ ಬೆಳಕ, ಅದು ಕಟ್ಟು ಕಳಿಸಿದ್ದಾನೆ ಯಾವುದೇ ಜಾತಿಯವರಿರ್ಲಿ ಯಾವುದೇ ಲಿಂಗದವ್ರಿರ್ಲಿ. ಅದು ಬಿಟ್ಟು ಅಡ್ಡಾಡ್ ಹೋಗ್ತಿರಲ್ಲ. ಎಲ್ಲಾದ್ರೂ ಬ್ರಾಹ್ಮಣರು ನೋಡಿದ್ರೆ ಎಲ್ಲಾದ್ರೂ ಮಸೂತಿಯಲ್ಲಿ ಕಂದೂರಿ ಮಾಡ್ತಕ್ಕಂಥದ್ದು, ಬೇಟೆ ಮಾಡ್ತಕ್ಕಂಥ ನೋಡಿದ್ರ? ಇಲ್ಲ. ಬಾಬಾ ಸಾಹೇಬ್ರ ಅನುಯಾಯಿಗಳಿಗೆ ಎಲ್ಲಾದ್ರೂ ಕಂದೂರಿ ಮಾಡೋದು, ಬೇಟೆ ಕೊಯ್ತಕ್ಕಂಥ ನೋಡಿದ್ರ? ಇಲ್ಲ. ಇವೆಲ್ಲ ಅರ್ಧಂಬರ್ಧ ಇರ್ತಕ್ಕಂಥವು. ಜೈ ಭೀಮ್ ಬೋಲೋ ಕಿದರ್ ಬಿ ಚಲೋ. ಈ ಜನ ಮಾತ್ರ ಬೇಟೆ ಮಾಡ್ತಕ್ಕಂಥ ಕಂಡು ಕಂಡು ದೇವರಿಗೆಲ್ಲ ಕಾಲಿಗೆ ಬೀಳಕ್ ಹೋಗ್ತಕ್ಕಂಥದ್ದು. ಅದಕ್ಕೆ ಅಂಬಿಗರ ಚೇಡವ್ರು ಏನ್ ಮಾಡ್ರಿ ಅಂತ ಹೇಳ್ಯಾರ, ಅದು ನಿಮಗೆ ಹೇಳಿನಿ. ಇನ್ನು ಗುರುಗಳ ವಿಷಯಕ್ಕೆ ಬರ್ತೀನಿ. ತುಂಬಾ ಮಾರ್ಮಿಕವಾಗಿರ್ತಕ್ಕಂಥ ಮುಖ್ಯವಾಗಿರ್ತಕ್ಕಂಥ ವಿಷಯ ಎತ್ತರು. ಹದಿನೇಳುನೂರ ಐವತ್ತೇಳರ ಪ್ಲಾಸಿ ಕಾಳಗ ಹೇಳ್ತಾರೆ. ಪ್ರಪಂಚದ ಎರಡು ಮಹಾಯುದ್ಧಗಳು ಹೇಳ್ತಾರೆ, ಹದಿನಾಲ್ಕರಿಂದ ಹತ್ತೊಂಬತ್ತು, ಮೂವತ್ತೊಂಬತ್ತರಿಂದ ನಲವತ್ತೈದರದು. ಆದರೆ ಬ್ರಿಟಿಷರು ಕ್ಯಾಪ್ಟನ್ ಎಫ್ ಎಫ್ ಸ್ಟಂಟನ್ ಅವ್ರ ಕಡೆಯಿಂದ ಸುವರ್ಣಾಕ್ಷರಗಳಿಂದ ಬರೆದಿಟ್ಟಿರ್ತಕ್ಕಂಥ ಹದಿನೆಂಟುನೂರ ಹದಿನೆಂಟರ ಭೀಮಾ ಕೋರೆಗಾಂವ್ ಚರಿತ್ರೆ ಭಾರತದ ಚರಿತ್ರೆಯಲ್ಲಿ ಯಾಕೆ ದಾಖಲೀಕರಣ ಆಗಿಲ್ಲ ಅಂತಕ್ಕಂಥ ಪ್ರಶ್ನೆ ಎತ್ತು. ಅದಕ್ಕೆ ಗುರುಗಳಿಗೆ ಎರಡು ಎಕ್ಸ್ಪ್ಲನೇಷನ್ ಕೊಡ್ತೀನಿ ಯಾಕೆ ಆಯ್ತು. ನಿಮಗೆ ಎಲ್ಲಿವರೆಗೆ ಪೇಷನ್ಸ್ ಇರ್ತದ ಅಲ್ಲಿವರೆಗೆ ಕೇಳ್ರಿ. ಯಾರಿ ಯಾವಾಗ ಪೇಷನ್ಸ್ ಮುಗಿತದ ಕೈ ಎತ್ತಿ ಬಿಟ್ಟು ಬಿಡ್ತೀನಿ ನಾನು. ಯಾಕಂದ್ರೆ ನಮ್ಮ ಚರಿತ್ರೆ, ಬಾಬಾ ಸಾಹೇಬ್ರ ಚರಿತ್ರೆ, ಧಮ್ಮ ಚರಿತ್ರೆ ವರ್ಷಾನುಗಟ್ಲೆ ಹೇಳ್ಬೇಕಾಗತ್ತೆ. ಯಾರೋ ನಮ್ಮಂತವ್ರು ಲಲ್ಲು ಪಂಜುಗಳು ಬಂದು ಅಂತ ಆಸೆ ಆದ್ರೆ ಮುಗಿಯಂಗಿಲ್ಲ. ಸೊ ನಿಮ್ಮ ಸಮಯಕ್ಕ ನಿಮ್ಮ ತಾಳ್ಮೆಗೆ ನೋಡ್ಕೊಂಡು ಮಾತಾಡ್ತೀನಿ. ಮುಖ್ಯವಾಗಿರ್ತಕ್ಕಂಥ ವಿಷಯ ಗುರುಗಳೇ, ಯಾಕೆ ಭೀಮಾ ಕೋರೆಗಾಂವ್ ಚರಿತ್ರೆಯಲ್ಲಿ ದಾಖಲೀಕರಣ ಆಗಿಲ್ಲ ಅಂದ್ರೆ, ಪೂನಾದಲ್ಲಿ ಇವತ್ತು ಕೂಡ ಯಾರಾದ್ರೂ ಪೂನಾಕ್ ಹೋದ್ರೆ ಅಂದ್ರೆ ಶನಿವಾರ ವಾಡ ಅಂತಿದೆ, ಪೇಶ್ವೆಗಳ ವಾಡ. ಅದ್ರ ಒಳಗಡೆ ಹೋಗ್ರಿ. ಹೋಗ್ಬೇಕಾದ್ರೆ ಬಲಕಿನ ಬಾಜು ಅಪ್ಸ್ಟೇರ್ ಎತ್ತ ತಕ್ಷಣ ಒಂದು ಬೋರ್ಡ್ ಇದೆ ಅಲ್ಲಿ. ಅಲ್ಲಿ ಮರಾಠಿ ಮತ್ತು ಇಂಗ್ಲಿಷ್ನಲ್ಲಿ ಬರೆದಿದ್ದಾರೆ ಸ್ಪಷ್ಟವಾಗಿ. ಏನಂದ್ರೆ ಹದಿನೆಂಟುನೂರ ಹದಿನೆಂಟರ ಭೀಮಾ ಕೋರೆಗಾಂವ್ ಯುದ್ಧದ ನಂತರ ಚಿತ್ಪಾವನ ಬ್ರಾಹ್ಮಣರ ಆಡಳಿತ ನಾಶ ಹೊಂದಿದವರು. ಅದೇ ಚಿತ್ಪಾವನ ಬ್ರಾಹ್ಮಣರಿಗೆ ಸೇರಿರ್ತಕ್ಕಂಥ ಆರ್ ಎಸ್ ಎಸ್ ನವರು ಅವರು ತಮ್ಮ ಸಾಮ್ರಾಜ್ಯವನ್ನು ಈ ಆದಿ ಕರ್ನಾಟಕ ಅಥವಾ ಛಲವಾದಿ ಅಥವಾ ಮಹಾರ್ ಜನಾಂಗ ಸರ್ವನಾಶ ಮಾಡಿದ್ರು ಅಂತೇಳಿ ದೇಶದ ಜನರಿಗೆ ಹೆಂಗ್ ಹೇಳ್ತಾರೆ? ಅವರ ಗೌರವ ಕಡಿಮೆ ಆಗುತ್ತೆ ಅನ್ನೋ ಸಲುವಾಗಿ ಚರಿತ್ರೆಯಲ್ಲಿ ದಾಖಲೆ ಮಾಡಿಲ್ಲ. ನಂಬರ್ ಒನ್. ನಂಬರ್ ಎರಡನೇದು ಗುರುಗಳೇ, ತುಂಬಾ ಸೆನ್ಸಿಟಿವ್ ಮತ್ತು ಮುಖ್ಯವಾಗಿರ್ತಕ್ಕಂಥ ವಿಷಯ ಏನಂದ್ರೆ, ಹದಿನೆಂಟುನೂರ ಹದಿನೆಂಟರ ಭೀಮಾ ಕೋರೆಗಾಂವ್ ಯುದ್ಧದ ಪೂರ್ವದಲ್ಲಿ ಪೇಶ್ವೆಗಳ ಪ್ರಖರವಾಗಿರ್ತಕ್ಕಂಥ ಮತ್ತು ಕ್ರಿಮಿನಲ್ ಮೆಂಟಾಲಿಟಿ ಇರ್ತಕ್ಕಂಥ ಒಬ್ಬ ಪೇಶ್ವೆ ಇದ್ದ, ರಘುನಾಥರಾವ್ ಪೇಶ್ವೆ ಅಂತ ತಿಳಿದು. ರಘುನಾಥರಾವ್ ಪೇಶ್ವೆ. ಆ ರಘುನಾಥರಾವ್ ಪೇಶ್ವೆಗೆ ಇಬ್ಬರು ಹೆಂಡಿದ್ರು. ಒಬ್ಬಕ್ಕಿ ಜಾನಕಿಬಾಯಿ, ಇನ್ನೊಬ್ಬಕ್ಕಿ ಆನಂದಿಬಾಯಿ ಅಂತ. ಆನಂದಿಬಾಯಿ ಅಂತಕ್ಕಂಥಕ್ಕಿ ಹದಿನಾರು ವರ್ಷದ ಹುಡುಗಿ. ಆ ರಘುನಾಥರಾವ್ಗೆ ನಲವತ್ತೊಂಬತ್ತು ವರ್ಷ ವಯಸ್ಸಾಗಿತ್ತು. ಅವಾಗ ಮದುವೆ ಮಾಡ್ಕೊಂಡನು ಹದಿನಾರು ವರ್ಷದ ಹುಡುಗಿ. ಆ ಇಳಿ ವಯಸ್ಸಿನಲ್ಲಿರ್ತಕ್ಕಂಥ ರಘುನಾಥರಾವ್ ಪೇಶ್ವೆ ಆನಂದಿಬಾಯಿಯನ್ನು ಸಂತುಷ್ಟಗೊಳಿಸಲು ಅಸಮರ್ಥನಾದ. ಆ ರಘುನಾಥರಾವ್ ಪೇಶ್ವೆಯ ಶನಿವಾರ ವಾಡದಲ್ಲಿ ಮಹಾರ್ ಜನಾಂಗದವರು ಬಂದೂಕ್ ರಿಪೇರಿ ಮಾಡ್ತಕ್ಕಂಥ, ಇವತ್ತಿನ ರೀತಿ ಇಂಜಿನಿಯರ್ಸ್ ಅಂತ ಕರಿತೀವಿ ನಾವು, ಬಂದೂಕ್ ರಿಪೇರಿ ಮಾಡ್ತಕ್ಕಂಥ, ಮದ್ದುಗುಂಡುಗಳು ತಯಾರು ಮಾಡ್ತಕ್ಕಂಥ ಮಹಾರ್ ಯೋಧರಿದ್ರು. ಹೆಂಗ್ ಇವತ್ತ ಭೀಮಾ ಕೋರೆಗಾಂವ್ ರಥ ನಡ್ಸ್ಕೊಳಕ್ಕೆ ನಮ್ಮ ಯುವಕರು ಇದ್ರು, ಆ ರೀತಿ ಅಟ್ಟಕಟ್ಟ ಯುವಕರಿದ್ರು. ಆ ಬಂದೂಕ್ ರಿಪೇರಿ ಮಾಡ್ತಕ್ಕಂಥ ಹುಡುಗರಲ್ಲಿ ಗಣಪತ್ ಮಹಾರ್ ಅಂತಕ್ಕಂಥ ಒಬ್ಬ ಛಲವಾದಿ ಹುಡುಗ ಇದ್ದ. ಕಪ್ಪಿಗೆ ಅಟ್ಟಕಟ್ಟ, ನಮ್ಮ ಹಾಸನ ಮಂಜುನಂಗ ಅಟ್ಟಕಟ್ಟ ಇದ್ದ. ಆತ ಒಂದು ದಿವಸ ಮಿರ್ಗದ ಟೈಮ್ ಅಂದ್ರೆ ಮೇ ಲಾಸ್ಟ್ ಮತ್ತು ಜೂನ್ ಕಾಲಘಟ್ಟದಲ್ಲಿ ಬಂದೂಕುಗಳೆಲ್ಲ ರಿಪೇರಿ ತಗೊಂಡು ಶನಿವಾರ ವಾಡದಲ್ಲಿ ಬರ್ತಾ ಇದ್ದ. ಅವಾಗ ನಮ್ ಜನಾಂಗ ಈ ಕುದುರೆ ಕಾ ಚಪ್ಪಲಿ ಸೌಂಡ್ ಬರ್ತಾ ಇದ್ದು, ಕರ್ ಕರ್ ಕರ್ಕ್ ಅಂತ ಹಾಕ್ತಾ ಇದ್ರು ನಮ್ ಕಡೆಗೆ, ಮಹಾರಾಷ್ಟ್ರ ಮತ್ತು ನಮ್ ಕಡೆಗೆ. ಆ ಸೌಂಡ್ ಬರ್ತಕ್ಕಂಥ ಚಪ್ಪಲಿ ಹಾಕೊಂಡು ಇವತ್ತು ಕೂಡ ಮಹಾರಾಷ್ಟ್ರ ಮತ್ತು ಮಹಾರಾಷ್ಟ್ರ ಬಾರ್ಡರ್ದಲ್ಲಿ ಎಲಿ ತಿಂತಕ್ಕಂಥ, ಬೀಡ ತಿಂತಕ್ಕಂಥ ರೂಢಿ ಇದೆ. ಹಾಲಿ ಬೇರ್ ಅಂತ ಒಂದು ಬೇರಿತ್ತು. ಹಾಲಿ ಬೇರ್ ಅಂದ್ರೆ ತುಂಬಾ ಸುಗಂಧವಾಗಿರ್ತಕ್ಕಂಥ ಸ್ಮೆಲ್ ಬರ್ತಕ್ಕಂಥದ್ದು. ಆ ಬೇರನ್ನು ಹಾಕಿಕೊಂಡು ಆ ಬೀಡ ತಿನ್ನುತ್ತಾ ಬಂದೂಕು ರಿಪೇರಿ ಮಾಡಿಕೊಂಡು ಗಣಪತ್ ಮಹಾರ್ ಅಂತಕ್ಕಂಥ ಹುಡುಗ ಆ ಶನಿವಾರ ವಾಡದಲ್ಲಿ ಬರ್ತಾ ಇದ್ದ. ಮೇಲ್ಗಡೆ ಇವತ್ತು ಕೂಡ ಓಡ್ಲಾಡ್ಲಿಕ್ಕೆ ಓಡಾಡ್ಲಿಕ್ಕ ಆ ಸಿಟ್ಔಟ್ ಇದೆ ಶನಿವಾರ ವಾಡದ, ಇವತ್ತು ನೋಡ್ಬೋದು ನೀವು. ಆ ಸಿಟ್ಔಟ್ದಲ್ಲಿ ಆನಂದಿಬಾಯಿ ರಘುನಾಥರ ಪೇಶ್ವೆ ಹೆಂಡತಿ ಆ ಹುಡುಗಿ ಹತ್ತೊಂಬತ್ತು ಹದಿನಾರು ವರ್ಷದ ಹುಡುಗಿ ವಾಕಿಂಗ್ ಮಾಡ್ತಾ ಇದ್ರು. ಈ ಹುಡುಗ ಎಲ್ಲಿ ತಿಂದು ಬೀಡ ತಿಂದು ಉಗುಳಿ ಶನಿವಾರ ವಾಡದಲ್ಲಿ ಬರ್ತಾನೆ. ಅವಾಗ ನೋಡ್ತಾಳೆ, ಕಟ್ಟು ಮಸ್ತಾಗಿರ್ತಕ್ಕಂಥ ಈ ಛಲವಾದಿ ಹುಡುಗ ಎಷ್ಟು ಸ್ಮಾರ್ಟ್ ಅದಾನಲ್ಲಪ್ಪ. ಆ ದಾಸಿಯ ಕೈಲಿ ಹೇಳಿ ಕಳಿಸ್ತಾಳೆ, ಆ ಹುಡುಗ ಯಾವನವನಿಗೆ ಕರ್ಸು ಅಂತ ಹೇಳಿ. ತನ್ನ ಶಯನ ಮಂದಿರಕ್ಕೆ ಆನಂದಿಬಾಯಿ ಕರೆಸ್ತಾಳೆ. ಹುಡುಗ ನೋಡ್ತಾಳೆ, ನೀನ್ ಯಾರು ಅಂದ್ರೆ, ನಾನೊಬ್ಬ ಮಹಾರ್ ಆದಿ ಕರ್ನಾಟಕ ಹುಡುಗಿದ್ದೀನಿ, ನಾನಿಲ್ಲಿ ನಿಮ್ಮ ಹತ್ರ ಬಂದೂಕ್ ತಯಾರು ಮಾಡ್ತಕ್ಕಂಥ ಕಾರ್ಖಾನೆಯಲ್ಲಿ ಕೆಲಸ ಮಾಡ್ತೀನಿ ಮೇಡಮ್. ಅಮ್ಮೋರ ಹೇಳ್ತಾರೆ, ನೀನು ಸಾಯಂಕಾಲ ಹಿಂದ್ಗಡೆ ಇದೆ, ಇವತ್ತು ಕೂಡ ಅಲ್ಲಿ ಸ್ಕೂಲ್ ಇದೆ, ಅದು ಲಾಕ್ ಮಾಡಿದ್ದಾರೆ, ಸ್ಕೂಲ್ ಮಾಡಿ ಲಾಕ್ ಮಾಡಿದರೆ ಅಲ್ಲಿ ಬಾಳಿ ತೋಟ ಇತ್ತು. ನೀನು ಸಾಯಂಕಾಲ ಬಾಳಿ ತೋಟಕ್ಕೆ ಬರ್ಬೇಕು, ನನ್ನನ್ನು ಕಾಣಬೇಕು ಅಂತೇಳಿ ಆ ಪೇಶ್ವೆ ರಘುನಾಥ್ ರಾವನ್ ಹೆಂಡತಿ ಆನಂದಿಬಾಯಿ ಆ ಗಣಪತ್ ಮಾರಿಗೆ ಹೇಳ್ತಾಳೆ. ಗಣಪತ್ ಮಾರ ಮತ್ತೆ ಪೇಶ್ವೆ ಹೆಂಡತಿ ಕರ್ದಾಳ ಹೋಗ್ಬೇಕು, ತಾಯಿ ಸಮಾನ, ವಯಸ್ಸು ಏನೇ ಇರಲಿ ಅಂತ ಹೋಗ್ಬಿಡ್ತಾನೆ. ಆವಾಗ ಆನಂದಿಬಾಯಿ ಹೇಳ್ತಾಳೆ, ಗಣಪತ್ ಮಾರ್, ನಿನಗೆ ನಾನು ಮನಸ್ಸೋತಿದ್ದೇನೆ, ನಿನಗೆ ನನ್ನ ಸರ್ವಸ್ವವನ್ನು ತ್ಯಾಗ ಮಾಡ್ತೇನೆ, ನೀನು ನನಗೆ ಮೋಹಿಸಬೇಕು ಅಂತ ಹೇಳ್ಬಿಡ್ತಾನೆ. ಅವಾಗ ಗಣಪತ್ ಮಾರ್ ಅಂತಾನೆ, ಇಲ್ಲ ಮೋರೆ, ನೀವೆಲ್ಲಿ ಪೇಶ್ವಾಯಿನಿ, ಪೇಶ್ವೆಗಳ ಹೆಂಡತಿ, ನಾ ಎಲ್ಲಿ ಅಪ್ರಾಲೊಬ್ಬ ಮಹಾರ್, ನಿಮ್ಮ ಮನೆಯಲ್ಲಿ ಇಂಜಿನಿಯರ್ ಆಗಿ ಬಂದೂಕ್ ರಿಪೇರಿ ಮಾಡ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿ ಅಂದಾಗ ಆನಂದಿಬಾಯಿ ಹೇಳ್ತಾಳೆ, ನೀನು ಒಂದು ವೇಳೆ ನಾನು ಹೇಳದಾಗೆ ಕೇಳಿಲ್ಲ ಅಂದ್ರೆ ನನ್ನ ಮಗನೇ, ನನ್ನ ಗಂಡದನ್ ರಘುನಾಥರ ಪೇಶ್ವೆ, ಅವನಿಗೆ ಹೇಳಿ ಭಾರಿಗೆ ಇರ್ತಿತ್ತು, ಇಂಥ ಕ್ರೌರ್ಯ ಇರ್ತಿತ್ತು ಅಂತಕ್ಕಂಥದ್ದು. ಈಗ ಅಲ್ಲಿಗೆ ಬರ್ತೇನೆ. ಹೂತು ಬಿಟ್ಟಾಗ ಈ ಆನಂದಿಬಾಯಿ ಗಣಪತ್ ಮಾರ್ ನಾಳೆ ಬರ್ತಾನೋ ಬಾಳಿ ತೋಟಕ್ಕೆ, ನಾಡದ್ ಬರ್ತಾನೋ ಕಾಯ್ತಾಳೆ ಕಾಯ್ತಾಳೆ ಕಾಯ್ತಾಳೆ. ದಾಸಿಯರನ್ನು ಕಳಿಸ್ತಾರೆ ಮಹಾರ್ವಾಡಕ್ಕೆ, ಹೋಗು ಆ ಹೊಲಿಗೆರಿಗೆ ಹೋಗಿ ಅವ್ ಗಣಪತ್ ಮಾರ್ ಎಲ್ಲೇನೋ ಹುಡುಕಾಡ್ಕೊಂಬ ಅಂತಾನ. ಅವನು ಇದ್ದಿರ್ತಾನೆ ಬರೋದು. ಇಲ್ಲ ಮಹಾರಾಣಿಯವರೇ, ಸಿಗ್ತಾ ಇಲ್ಲ ಅಂದಾಗ ಇಷ್ಟು ಸಿಟ್ಟು ಬರ್ತದ. ಆವಾಗ ಆಕೆ ಅಂತ ನನ್ನ ಆಸೆಯನ್ನು ತೀರಿಸಿದನೆ ಈ ನನ್ನ ಮಗ ಗಣಪತ್ ಮಾರ್ ಊರು ಬಿಟ್ಟು ಹೋಗ್ಯಾನ ಅಂತ ತಿಳಿದ್ಬಿಟ್ಟು ಆವತ್ತೇ ರಘುನಾಥ್ ಪೇಶ್ವೆಗೆ ಹಚ್ಚಿಬಿಟ್ಟು ಪೂನಾ ನಗರದಲ್ಲಿ ಇರ್ತಕ್ಕಂಥ ಮಹಾರಿಗೆ ಮಾತ್ರ, ಕೇವಲ ಹೊಲೆಯರಿಗೆ ಮಾತ್ರ ಕೊರಳಲ್ಲಿ ಬೆನ್ನಿಗೆ ಬೆನ್ನಿಗೆ ಭಾರಿ ಕೊರಳಲ್ಲಿ ಮೆಗಿ ಬೆನ್ನಿಗೆ ಭಾರಿ ಕಟ್ತಕ್ಕಂಥ ಶಾಸನವನ್ನು ಮಾಡಿಸಿರ್ತಕ್ಕಂಥ ಗುರುಗಳೇ ಆನಂದಿಬಾಯಿ ಪೇಶ್ವೆ. ಸತ್ತಿರ್ತಕ್ಕಂಥ ಗಣಪತ್ ಮಹಾರ್ ರಘುನಾಥ್ ಪೇಶೆವ ಕನಸಿನಲ್ಲಿ ಬರ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಬಂದು ಎದಿ ಮೇಲೆ ಕೂತು ಖಂಜರ್ ತಂದು ಚುಚ್ಚದಂಗೆ ಸ್ಟಾರ್ಟ್ ಆದಾಗ ರಾತ್ರಿ ದಿಗ್ಗಂತ ಎದ್ದು ಕೂಡ್ತಾನೆ. ಎದ್ದು ಕುಂತು, ಏನಪ್ಪ ಈ- ಈ ಛಲವಾದಿ ಹುಡುಗ ನನ್ನ ತಲೆ ನನ್ನ ಎದೆಯಲ್ಲಿ ಖಂಜರ್ ತಂದು ಚುಚ್ತಾ ಇದ್ದಾನೆ ಅಂತ ತಿಳಿದು ಅಲ್ಲಿರ್ತಕ್ಕಂಥ ಪುರೋಹಿತರು ಕರೆದು.